ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back Surabhi Creations and Vlogs YouTube channel. ಇವತ್ತು ಗುಡ್ ಮಾರ್ನಿಂಗ್ ಆಲ್. ಇವತ್ತು ನಾನು ಸಿಂಪಲ್ ಆಗಿ ಬಟಾಟಿ ಬಾಜಿ ಮತ್ತು ಚಪಾತಿ ಮಾಡುವಂಥ ರೆಸಿಪಿ ನಿಮಗೆ ತೋರಿಸ್ತೀನಿ. ನಮ್ಮ ಮನೆಯೊಳಗೆ ನಾವು ಯಾವ ಥರ ಸಿಂಪಲ್ ಆಗಿ ಬಟಾಟಿ ಬಾಜಿ ಮಾಡ್ಕೊತೀವಿ ಮತ್ತು ಚಪಾತಿ ಸ್ಮೂತಾಗಿ ಮತ್ತು ಉಬ್ಬಿ ಫಲ್ಪೆಯಾಗಿ ಬರ್ಬೇಕಂದ್ರೆ ಯಾವ ಥರ ಮಾಡ್ಬೇಕಂತ ಹೇಳಿ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಮೊದಲಿಗೆ ಬಟಾಟಿನ ಹೆಂಚ್ಕೊಳ್ಳೋಣಂತ್ರಿ. ಈಗ ನಾನು ಇಲ್ಲೇ ಬಟಾಟಿ ಎಲ್ಲ ಕ್ಲೀನಾಗಿ ತೊಳ್ಕೊಂಡೇನಿ. ಬಟಾಟಿ ಕ್ಲೀನಾಗಿ ತೊಳ್ಕೊಂಡ್ಮೇಲೆ ಅವನ್ನ ಹೆಂಚ್ಕೊಳಕತ್ತೇನಿ. ಯಾಕಂದ್ರೆ ಬಟಾಟಿ ಹೆಂಚ್ಕೊಂಡ್ರೆ ಅವು ಜಲ್ದಿ ಕುದೀತಾವು. ಹಂಗೆ ಹಾಕಿದ್ರೆ ಒಂದೊಂದು ಸಲ ಜಲ್ದಿ ಕುದಿಯಂಗಿಲ್ಲ. ಅದ್ರ ಸಂಬಂಧ ಅವನ್ನ ಎಲ್ಲ ಹೆಂಚೆ ಬ ಹಾಕಬೇಕು ಕುಕ್ಕರ್ ಒಳಗೆ. ಮತ್ತು ಬಟಾಟಿ ಕುಕ್ಕರ್ ಒಳಗೆ ಹಾಕೋದು ಮುಂದೆ ಅವು ಕುದೀಲಾರ್ದಂಗೆ ಏನರ ಇದ್ದವಪ್ಪ ಅಂತಂದ್ರೆ ಸ್ವಲ್ಪ ಅಡುಗೆ ಸೋಡಾ ಹಾಕಿದ್ರೆ ಭಾಳ ಜಲ್ದಿ ಕುದಿತಾವೆ ರೀ ಬಟಾಟಿ. ಮತ್ತು ಮೂರು ಸೀಟಿ ಹೊಡ್ಸೋದು ನಾಲ್ಕು ಸೀಟಿ ಹೊಡ್ಸಿದ್ರೂ ಬಟಾಟಿ ಕುದ್ದು ಬರ್ತಾವೆ. ಅವನ್ನ ಚಂದಮ್ಗೆ ಕುದಿಸ್ಕೊ ಕುದಿಸ್ಕೋಬೇಕ್ರಿ ಬಟಾಟಿ ಮೊದಲಿಗೆ. ನಾನು ಇಲ್ಲೇ ಬಟಾಟಿ ಜೋಡಿ ಸಾಂಬಾರು ಮಾಡೋಕೆ ಟೊಮೆಟೊ ಮತ್ತು ಹೆಸ್ರು ಬೇಳೆನೂ ಅದ್ರೊಳಗನ ಕುದಿಸ್ಕೊಳಕತ್ತೇನಿ. ಎರಡು ಟೊಮೆಟೊ ತೊಗೊಂಡೇನಿ ಮತ್ತು ಹೆಸ್ರು ಬೇಳೆ ಹಾಕ್ಕೊಂಡು ಆ ಬಟಾಟಿ ಮ್ಯಾಲನ ಇಟ್ಕೊಂಡು ಕುದಿಸ್ಕೋತೇನಿ. ಯಾಕಂದ್ರೆ ಒಂದ್ರೊಳಗನ ಎರಡು ಕುದ್ದು ಬರ್ತಾವು, ಅದ್ರ ಸಲುವಾಗಿ ಈಗ ಕುದಿಯಾಕ ಇಡಾಕತ್ತೇನಿ. ಈಗ ಬಟಾಟಿ ಕುದಿಯೋ ತನಕ ನಾನು ಇಲ್ಲೇ ಚಪಾತಿ ಹಿಟ್ಟು ಕಲಸ್ಕೊಂಡ್ಬಿಡ್ತೇನೆ. ಅದನ್ನು ಚಪಾತಿ ಹಿಟ್ಟು ಮೊದಲಿಗೆ ಚಂದಮ್ಗೆ ಚಾನಿಸ್ಕೋಬೇಕು. ಯಾಕಂದ್ರೆ ಹಿಟ್ಟೊಳಗೆ ತಳದಾಗ ಹೊಟ್ಟು ಟೈಪ ರವೆ ರವೆ ಟೈಪ ಬ ಇರ್ತೈತಲ್ಲ, ಅದ್ರ ಸಂಬಂಧ ಹಿಟ್ಟನ್ನು ಚಂದಮ್ಗೆ ಚಾನಿಸ್ಕೊಳ್ಳೋಣಂತ್ರಿ. ಚಾನಿಸ್ಕೊಂಡು ಆಮೇಲೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳೋಣಂತ. ಉಪ್ಪನ್ನು ಹಾಕೋದ್ರಿಂದ ಚಪಾತಿ ರುಚಿ ಆಗ್ತಾವು ಮತ್ತು ಟೇಸ್ಟ್ ಬರ್ತಾವಂತ ಹೇಳ್ಕ್ಯಾರ. ಒಬ್ಬೊಬ್ಬರು ಉಪ್ಪನ್ನು ಹಾಕಂಗಿಲ್ಲ. ಉಪ್ಪು ಹಾಕೊಂಡು ಹಿಟ್ಟು ನಾದ್ಕೋರಿ, ಅಂದ್ರೆ ಚಪಾತಿ ಟೇಸ್ಟ್ ಆಗ್ತಾವು. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾವು ಹಿಟ್ಟನ್ನು ಕಲಿಸ್ಕೊಳ್ಳೋಣಂತ್ರಿ. ಚಪಾತಿ ಹಿಟ್ಟು ಕಲಿಸ್ಕೋತ ಮುಂದೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಿಸ್ಕೋಬೇಕು. ಒಮ್ಮೆ ಭಾಳ ನೀರು ಹಾಕಬಾರ್ದ್ರಿ ಯಾವತ್ತು. ಯಾಕಂದ್ರೆ ಒಮ್ಮೆ ಭಾಳ ನೀರು ಹಾಕಿದ್ರೆ ಅದು ಚಪಾತಿ ಹಿಟ್ಟು ಭಾಳ ಅಳಕಾಗ್ಬಿಡ್ತೈತಿ. ಅದಕ್ಕೆ ನೋಡ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನೀವು ಚಪಾತಿ ಹಿಟ್ಟನ್ನು ಕಲಿಸ್ಕೋರಿ. ಈಗ ನೋಡಿರಿ, ನಾನು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳಕತ್ತೇನಿ.
ನೋಡ್ರಿ, ಹಿಂಗೆ ಕಲಿಸ್ಕೋಬೇಕು. ನಾವು ಎಷ್ಟು ಚಂದ ಹಿಟ್ಟು ಕಲಿಸ್ಕೋತೇವಲ್ಲ ಅಷ್ಟು ಚಂದ ಚಪಾತಿ ಮಿದು ನಮಗೆ ಸಾಫ್ಟಾಗಿ ಬರ್ತಾವೆ. ಅದಕ್ಕೆ ನಾವು ಭಾಳ ಚಂದ ಅದನ್ನು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಿಸ್ಕೋಬೇಕು. ನೋಡಿರಿ, ಈ ಥರ ಕಲಿಸ್ಕೋರಿ ಚಂದಮ್ಗೆ. ಮತ್ತು ಎಲ್ಲ ಚಂದಮ್ಗೆ ನಾದ್ಕೋಬೇಕ್ರಿ ಅದನ್ನ. ನೀವು ಎಷ್ಟು ಚಂದ ನಾದ್ಕೋತಾರಲ್ಲ ಅಷ್ಟು ಚ ಚಲೋ ನಿಮ್ಮ ಚಪಾತಿ ಸಾಫ್ಟಾಗಿ ಬರ್ತಾವು. ನಾವು ಜಾಸ್ತಿ ಹೆಚ್ಚಾಗಿ ರೊಟ್ಟಿನ ಮಾಡ್ತೀವಿ, ಚಪಾತಿ ಮಾಡೋದು ಭಾಳ ಕಡಿಮೆ ರೀ. ಯಾಕಂದ್ರೆ ನಮ್ಮ ಉತ್ತರ ಕರ್ನಾಟಕ ಮಂದಿ ಎಲ್ಲ ಜಾಸ್ತಿ ನಾವು ರೊಟ್ಟಿನ ತಿಂತೇವೆ ಮತ್ತು ಚಪಾತಿ ಮಾಡೋದು ಕಡಿಮೆ ನೋಡಿರಿ. ಆಮೇಲೆ ಹಿಂಗೆ ಈ ಥರ ನೀವು ಕೈಲೇ ಎರಡು ಕೈಲೇ ಚಂದಮ್ಗೆ ನಾದ್ಕೋಬೇಕು ಅದನ್ನು ಹಿಟ್ಟು. ನೋಡಿರಿ ಹಿಂಗೆ. ಈಗ ಅದು ಹಿಟ್ಟೆಲ್ಲ ನಾದಿದ್ದಾಗೈತಿ. ಈಗ ಸ್ವಲ್ಪ ಅದಕ್ಕೆ ಎಣ್ಣೆ ಹಾಕ್ಕೊಂಡು ಮತ್ತು ಸ್ವಲ್ಪ ನಾದ್ಕೊಳ್ಳೋಣಂತ. ಅದನ್ನು ಎಣ್ಣೆ ಹಾಕೋದ್ರಿಂದ ಚಪಾತಿ ಸ್ಮೂತ್ ಆಗ್ತಾವೆ. ಅದಕ್ಕಾಗಿ ಸ್ವಲ್ಪ ಎಣ್ಣೆ ಹಾಕಿ ಮತ್ತೊಂದು ಸ್ವಲ್ಪ ಅದನ್ನು ನಾದ್ಕೊಳ್ಳೋಣಂತ್ರಿ ಚಂದಮ್ಗೆ. ನೋಡಿರಿ, ಈ ಥರ ಮತ್ತೆಲ್ಲ ಚಂದಮ್ಗೆ ನಾದ್ಕೋಬೇಕ್ರಿ ಅದನ್ನ. ಚಪಾತಿ ಮಾಡೋದು ಭಾಳ ಈಸಿ, ಆದ್ರೆ ಒಂದೊಂದು ಸಲ ಮಾಡೋಕೆ ಬರಲಿಲ್ಲಪ್ಪ ಅಂದ್ರೆ ಅದು ಚಲೋ ತಮಗೆ ಚಪಾತಿ ಆಗಲಿಲ್ಲಪ್ಪ ಅಂತಂದ್ರೆ ತಲೆ ಬೇಸರ ಹಿಡಿಸ್ತಾವ್ರಿ ಚಪಾತಿ.
ಈಗ ಇದನ್ನು ಒಂದು ಐದು ನಿಮಿಷ ರೆಸ್ಟಿಗೆ ಬಿಡೋಣಂತ್ರಿ. ಇದೊಂದು ಐದು ನಿಮಿಷ ನೆನಿಬೇಕು. ಅಲ್ಲಿವರೆಗೂ ನಾನು ಬಟಾಟಿ ಬಾಜಿ ಮಾಡೋಕೆ ಬಟಾಟಿ ಕುದಿಯಕ್ಕೆ ಹಾಕಿದ್ನಲ್ಲ, ಅದಕ್ಕೆ ಅದಕ್ಕೆ ಉಳ್ಳಾಗಡ್ಡಿ ಮತ್ತು ಮೆಣಸಿನ್ಕಾಯಿ ಹೆಂಚ್ಕೊಂಡು ಬಿಡ್ತೇನೆ. ಇವ ಮೆಣಸಿನ್ಕಾಯಿ ಖಾರ ಭಾಳ ಅದಾವ್ರಿ, ಅದಕ್ಕೆ ನಾ ಎರಡು ತೊಗೊಂಡೇನಿ. ನಿಮ್ಮ ಬಟಾಟಿ ಪ್ರಮಾಣ ನೋಡ್ಕೊಂಡು ನೀವು ಎಷ್ಟು ನಿಮ್ಗೆ ಎಷ್ಟು ಪಲ್ಯ ಬೇಕಲ್ಲ ಅಷ್ಟು ನೀವು ಮೆಣಸಿನ್ಕಾಯಿ ಹೆಂಚ್ ಹೆಂಚ್ಕೋಬೋದು. ನಾನಿಲ್ಲೇ ಒಂದು ಮೆಣಸಿನ್ಕಾಯಿ, ಒಂದು ಎರಡು ಮೆಣಸಿನ್ಕಾಯಿ, ಒಂದು ಉಳ್ಳಾಗಡ್ಡಿ ತೊಗೊಂಡೇನಿ. ನಾನು ಉಳ್ಳಾಗಡ್ಡಿನ ಉದ್ದಕ್ಕೆ ಕಟ್ ಮಾಡ್ಕೊಕತ್ತೇನಿ. ಬಟಾಟಿ ಬಾಜಿ ಮಾಡುವಾಗ ಉಳ್ಳಾಗಡ್ಡಿ ಉದ್ದಕ್ಕೆ ಕಟ್ ಮಾಡ್ಕೊಂಡ್ರನ ಬಟಾಟಿ ಬಾಜಿ ಟೇಸ್ಟ್ ಆಗ್ತೈತಿ. ನೀವು ಒಬ್ಬೊಬ್ರು ಸಣ್ಣ ಕಟ್ ಸಣ್ಣಗೆ ಕಟ್ ಮಾಡ್ಕೋರಿದ್ರೆ ಕಟ್ ಮಾಡ್ಕೋಬೋದು. ನಾ ಇಲ್ಲೇ ಉದ್ದಕ್ಕೆ ಕಟ್ ಮಾಡ್ಕೊಂಡೇನಿ. ಈಗ ಒಲೆ ಮೇಲೆ ಒಂದು ಬಾಳ್ಗೆ ಇಟ್ಕೊಂಡೇನಿ. ಅದಕ್ಕೆ ಬಟಾಟಿ ಬಾಜಿಗೆ ಒಗ್ಗರಣೆ ಹಾಕಾಕ ಈಗ ಅದಕ್ಕೆ ಎಣ್ಣೆ ಹಾಕ್ತೇನೆ. ನಾನು ಅಷ್ಟ ಪ್ರಮಾಣ ಇಷ್ಟ ಪ್ರಮಾಣ ಅಂತ ಹೇಳಂಗಿಲ್ಲ. ನಿಮ್ಗೆ ಬ ಎಷ್ಟು ಬಟಾಟಿ ಅಷ್ಟು ನೋಡ್ಕೊಂಡು ನಿಮ್ಗೆ ಎಷ್ಟು ಪಲ್ಯ ಬೇಕಲ್ಲ ಅಷ್ಟು ನೋಡ್ಕೊಂಡು ಎಣ್ಣೆ ಹಾಕೋರಿ. ಎಣ್ಣೆ ಹಾಕ್ಕೊಂಡ ನಂತರ ಎಣ್ಣೆ ಕಾದ್ಮೇಲೆ, ಎಣ್ಣೆ ಕಾಯಕತ್ತೈತಿ. ಈಗ ಸಾಸ್ವೆ ಜೀರಿಗೆ ಹಾಕೋಬೇಕು. ಎಣ್ಣೆ ಕಾಯ್ತು, ಸಾಸ್ವೆ ಜೀರಿಗೆ ಹಾಕಿದ್ನಿ ರೀ ನಾನೀಗ. ಆಮೇಲೆ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಹಾಕೋಣಂತ. ಇಲ್ಲೇ ನಾನು ಕರಿಬೇವು ಹಾಕಾಕತ್ತಿಲ್ಲ, ಕರಿಬೇವು ಹಾಕಬೇಕು. ನಮ್ಮ ಮನೆಯೊಳಗೆ ಕರಿಬೇವು ಇರಾಕಿಲ್ಲ. ನೀವು ಕರಿಬೇವು ಇದ್ರೆ ಹಾಕೋರಿ. ಕರಿಬೇವು ಕೊತ್ತಂಬರಿ ಹಾಕೋದ್ರಿಂದ ಟೇಸ್ಟ್ ಇನ್ನೂ ಜಾಸ್ತಿ ಆಗ್ತೈತಿ. ಈಗ ಉಳ್ಳಾಗಡ್ಡಿ ಚಂದಮ್ಗೆ ಅವು ಕರಿಬೇಕ್ರಿ. ಅವ ಅವನ್ನ ಚಂದಮ್ಗೆ ಕರ ಕರಿಯೋ ತನಕ ಸ್ವಲ್ಪ ಫ್ರೈ ಮಾಡ್ಕೋರಿ. ಸ್ವಲ್ಪ ಚಂದಮ್ಗೆ ಕರಿಯೋ ತನಕ ಸ್ವಲ್ಪ ಕೈ ಆಡಿಸ್ಕೊಂತ ಇರ್ರಿ. ಅವೀಗ ಚಂದಮ್ಗೆ ಎಲ್ಲ ಕರಿದಾವ ನೋಡ್ರಿ. ಅವು ಕರಿದು ಒಂದು ಪಿಂಕ್ ಕಲರ್ ಬರ್ಬೇಕ್ರಿ ಅದು ಉಳ್ಳಾಗಡ್ಡಿ, ಅಲ್ಲಿ ತನಕ ಕರ್ಕೋರಿ, ಫ್ರೈ ಮಾಡ್ಕೋರಿ. ಈಗ ಅದಕ್ಕೆ ನಾನು ಆ ಉಳ್ಳಾಗಡ್ಡಿ ಕರಿದಾವು, ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಅರ್ಶಿಣದ ಪುಡಿ ಮತ್ತು ಉಪ್ಪು ಹಾಕಾಕತ್ತೇನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಹಾಕ್ರಿ. ಉಪ್ಪು ನೋಡ್ಕೊಂಡು ಹಾಕೋರಿ, ಜಾಸ್ತಿ ಹಾಕೋಕೆ ಹೋಗ್ಬ್ಯಾಡ್ರಿ. ಕಡಿಮೆ ಆದ್ರೆ ಹಾಕೊಂಡು ತಿನ್ನಾಕ ಬರ್ತೈತಿ, ಜಾಸ್ತಿ ಆದ್ರೆ ಏನೂ ಮಾಡೋಕ್ಕಾಗಂಗಿಲ್ಲ. ಅದ್ರ ಸಂಬಂಧ ಉಪ್ಪು ಹಾಕೋದು ಮುಂದೆ ನೋಡ್ಕೊಂಡು ಹಾಕೋರಿ. ಈಗ ಲಾಸ್ಟಿಗೆ ನಾನು ಸ್ಟವ್ ಆಫ್ ಮಾಡಿ ಸಕ್ಕರೆ ಹಾಕೋಕತ್ತೇನಿ. ಸಕ್ಕರೆ ಹಾಕೋದ್ರಿಂದ ರುಚಿ ಸ್ವಲ್ಪ ಜಾಸ್ತಿ ಆಕೈತ್ರಿ. ಮತ್ತು ಉಳ್ಳಾಗಡ್ಡಿ ಒಳಗೆ ನೀರಿನ ಅಂಶ ಇರೋದ್ರಿಂದ ಸಕ್ಕರೆ ಕರಗ್ತೈತದ.
ಈಗ ಎಲ್ಲನೂ ಚಂದಮ್ಗೆ ಕಡ್ಡಾಡ್ಸ್ಕೋರಿ, ಮಿಕ್ಸ್ ಮಾಡ್ಕೋರಿ ಒಂದ್ಸಲ. ಈಗ ನಮ್ಮ ಒಗ್ಗರ್ಣೆ ರೆಡಿ ಆಗೈತಿ. ಈಗ ಬಟಾಟಿನೂ ಕುದ್ದಾವು ಚಂದಮ್ಗೆ. ಈಗ ನಾವು ಬಟಾಟಿ ಅವನ್ನೆಲ್ಲ ಸೊಪ್ಪಿ ತೆಗೆದ ಅಂದ ಮ್ಯಾಲಿನ ಸೊಪ್ಪೆ ಎಲ್ಲ ರಿಮೂವ್ ರಿಮೂವ್ ಮಾಡ್ಕೊಂಡು ಅದನ್ನ ನಮ್ಮ ಒಗ್ಗರ್ಣೆ ಒಳಗೆ ಹಾಕೋಣಂತ.
ಬಟಾಟಿ
ಬಾಜಿ ಮತ್ತು ಚಪಾತಿ ಕಾಂಬಿನೇಷನ್ ಆಕ್ಕೈತಿ. ಮತ್ತು ಬಟಾಟಿ ಬಾಜಿ ದೋಸೆ ಮಾಡುವಾಗ ದೋಸೆಗೂ ಮ್ಯಾಚ್ ಆಕ್ಕೈತಿ. ಈಗ ನಾನು ಎಲ್ಲ ಬಟಾಟಿನೂ ಸುಲ್ಕೊಂಡು ಹಾಕ್ಕೊಂಡೇನಿ. ಈಗ ಅದನ್ನು ಸ್ಮ್ಯಾಶ್ ಮಾಡ್ಕೊತೇನೆ. ಒಂದು ಸ್ಮ್ಯಾಶರ್ ತೊಗೊಂಡು ಎಲ್ಲಾನ ಸ್ಮ್ಯಾಶ್ ಮಾಡ್ಕೊಕತ್ತೇನೆ. ಈಗ ಚಂದಮ್ಗೆ ಸ್ಮ್ಯಾಶ್ ಮಾಡ್ಕೋರಿ. ಎಲ್ಲ ಸ್ಮ್ಯಾಶ್ ಆದಮೇಲೆ ಒಂದು ಸಲ ಚಮಚೆಯಿಂದ ಎಲ್ಲನೂ ಕಲಿಸ್ಕೋರಿ. ಚಂದಮ್ಗೆ ಕಲಿಸ್ಕೊಂಡ್ಬಿಟ್ರೆ ಬಟಾಟಿ ಬಾಜಿ ರೆಡಿ ಆತು. ಈಗ ಈಗ ಚಪಾತಿ ಮಾಡಾಕ ರೆಡಿ ಮಾಡ್ಕೊಳ್ಳೋಣಂತ. ನಾ ಈಗ ಫಸ್ಟಿಗೆ ಎಲ್ಲ ಉಳ್ಳಿ ಹರಿದ ಇಟ್ಕೊಂಡೇನಿ. ನಾ ಉಳ್ಳಿ ಹರಿದು ಇಟ್ಕೊಂಡು ಅವನ್ನ ಎಲ್ಲ ಗುಂಡ ಗುಂಡ ಮಾಡಿ ಇಟ್ಕೊಳಕತ್ತೇನಿ. ಕೈಲೇ ರೌಂಡ್ ಶೇಪ್ ಮಾಡಿ ಮಾಡಾಕತ್ತೇನಿ. ಅದು ಚಪಾತಿ ನೀವು ಚಂದಮ್ಗೆ ನಾದ್ಕೊಂಡು ಒಂದು ಹತ್ತು ನಿಮಿಷ ಅದನ್ನು ನೆನೆ ನೆನೆಯಾಕದು ಬಿಟ್ಟಿರ್ತಾರಲ್ಲ, ಅದು ಪೂರ್ತಿ ನೆನೆದು ಸಾಫ್ಟ್ ಆಗಿರ್ತೈತಿ. ಹಿಂಗೆ ನಿಮ್ಗೆ ನೀವು ಗುಂಡ ಇದು ಕೈಲಿಂದ ನೀವು ಗುಂಡ ಮಾಡ್ಕುವಾಗೂ ನಿಮ್ಗೆ ಯಾವುದೇ ಥರ ಇದನ್ನು ಆಗಂಗಿಲ್ಲ ರೀ. ಈಗ ಚಪಾತಿನ ಲಟ್ಟಿಸ್ಕೊಳಕತ್ತೇನೆ ರೀ. ಚಪಾತಿ ಮಾಡಾಕ ನಾನಿಲ್ಲೇ ಮೂರು ಪದ್ರಿನ ಚಪಾತಿ ಮಾಡಾಕತ್ತೇನಿ. ನಾನು ಎರಡು ಎರಡು ಪದ್ರಿನ ಚಪಾತಿ ಮಾಡಂಗಿಲ್ಲ, ಜಾಸ್ತಿ ಮೂರು ಪದ್ರಿನೂ ಮಾಡ್ತೇನೆ. ಅಂದ್ರೆ ಅವು ಲೇಯರ್ ಲೇಯರ್ ಪದ್ರ ಪರ್ ಪದ್ರ ಬರ್ತಾವಲ್ಲ, ನಮ್ಮ ಮನ್ಯಾಗ ಅದೇ ಥರ ಚಪಾತಿನ ಇಷ್ಟಪಟ್ಟು ತಿಂತಾರೆ. ಅದಕ್ಕಾಗಿ ನಾನು ಮೂರು ಪದ್ರಿನ ಚಪಾತಿನ ಮಾಡ್ತೇನೆ ಜಾಸ್ತಿ. ನಾ ಈಗ ನಿಮಗೆ ಅದನ್ನು ತೋರ್ಸಾಕತ್ತೇನೆ. ನಾನು ಚಪಾತಿ ಮಾಡುವಾಗ ಸ್ವಲ್ಪ ಹಿಟ್ಟನ್ನು ಹಚ್ಕೋಬೇಕು. ಹಿಟ್ಟು ಎಣ್ಣೆ ಹಚ್ಕೊಂಡು ಆಮೇಲೆ ಮತ್ತೊಂದು ಸ್ವಲ್ಪ ಹಿಟ್ಟು ಎಣ್ಣೆ ಹಚ್ಕೊಂಡು ಚಪಾತಿ ಲಟ್ಟಿಸ್ಕೋಬೇಕ್ರಿ. ಅಂದ್ರೆ ಚಪಾತಿ ಚಲೋ ಆಗ್ತಾವು ನೋಡಿರಿ. ನಾನು ಲಟ್ಟಿಸ್ಕೊಳಕತ್ತೇನೆ.
ಈ ಚಪಾತಿ ಒಬ್ಬೊಬ್ಬರು
ರೌಂಡ ಶೇಪ್ ಬರಂಗಿಲ್ಲ ಅಂತಾರು. ಈ ಮೂರು ಮೂಲೆ ಚಪಾತಿ ರೌಂಡ್ ಶೇಪ್ ಬರಂಗಿಲ್ಲ ಅಂತಾರು, ಆದ್ರೆ ಬರ್ತಾವ್ರಿ.
ಚಪಾತಿ ಸೊಪ್ಪು ಅಂದ್ರೆ
ಚಂದಮ್ಗೆ ನೀವು ಲಟ್ಟಿಸ್ಕೊಂಡ್ರೆ ಶೇಪ್ ಬರ್ತಾವು ನೋಡ್ರಿ. ಇದು ನಂದು ರೌಂಡ್ ಶೇಪ್ ಹೆಂಗೆ ಬರ್ತೈತೆ ನೋಡ್ರಿ ಚಪಾತಿ. ತೆವಿ ಕಾಯಕ ಒಲಿ ಮೇಲೆ ಇಟ್ಟೇನಿ, ಚಪಾತಿ ಲಟ್ಟಿಸ್ಕೊತೇನಿ. ತೆವಿ ಕಾದ್ಮೇಲೆ ಇದನ್ನು ಚಪಾತಿನ ನಾವು ಹಾಕೋಣಂತ ತೆವಿ ಮೇಲೆ. ನಮಗೆ ರೊಟ್ಟಿ ಮಾಡೋದನ್ನ ಈಸಿ ಆಕೈತಿ ಚಪಾತಿಗಿಂತನೂ. ರೊಟ್ಟಿ ಆದ್ರೆ ಬಡ ಬಡ ಬಡದ ಮಾಡಿಬಿಡ್ತೇವಿ.
ಮಾಡಿ ತೋರಿಸ್ತೇನೆ.
ಈ ಚಪಾತಿ
ನಾವು ರೊಟ್ಟಿನ ಜಾಸ್ತಿ ಮಾಡ್ತೇವೆ, ಚಪಾತಿ ಮಾಡೋದ ಕಡಿಮೆ ನಮ್ಮ ಮನೆಯೊಳಗೆ. ನಮ್ಮ ಮನೆಯವ್ರು ರೊಟ್ಟಿ ಜಾಸ್ತಿ ಇಷ್ಟಪಡ್ತೀನಿ, ರೊಟ್ಟಿ ತಿಂತಾರೆ ಜಾಸ್ತಿ. ನಮ್ಮ ಉತ್ತರ ಕರ್ನಾಟಕದಾಗ ಎಲ್ಲರಿಗೂ ರೊಟ್ಟಿ ಅಂದ್ರನ ಇಷ್ಟ ರೀ. ಅವರು ಜಾಸ್ತಿ ಚಪಾತಿಗಿಂತ ರೊಟ್ಟಿನ ತಿಂತಾರು ನಮ್ಮ ಸೈಡೆಲ್ಲ. ನೋಡಿ, ಈಗ ತೆವಿ ಒಳಗೆ ಎಣ್ಣೆ ಹಾಕ್ಕೊಂಡೇನಿ ನೋಡಿರಿ. ನಮ್ಮದು ರೆಡಿ ಆಗೈತಿ ಈಗ. ಹಾಕ ತೆವಿಗೆ ಎಣ್ಣೆ ಹಾಕ್ಕೊಂಡೆ, ಸ್ವಲ್ಪ ಮ್ಯಾಲೆ ಎಣ್ಣೆ ಹಾಕೋಣಂತ.
ಲಟ್ಟಿಸ್ಕೋದೆಲ್ಲ ಆಯ್ತು ರೀ. ಈಗ ಈಗ ತೆವಿ ಮೇಲೆ ಚಪಾತಿ ಹಾಕಿ ನಿಮ್ಗೆ ಬೇಷ್ ತೋರಿಸ್ತೇನೆ. ಚಪಾತಿ ಎಷ್ಟು ಚಂದ ಉಬ್ಬಿ ಎಷ್ಟು ಪಲ್ಪಿಯಾಗಿ ಬರ್ತಾವಂತ ಹೇಳ್ಕ್ಯಾರ. ತೆವಿಗೆ ಸ್ವಲ್ಪ ಎಣ್ಣೆ ಸ್ಪ್ರಿಂಕಲ್ ಮಾಡ್ಕೊಂಡು ಎಣ್ಣೆ ಹಾಕಿದ್ನಿ. ಈಗ ಚಪಾತಿಗೂ ಸ್ವಲ್ಪ ಮ್ಯಾಲೆ ಎಣ್ಣೆ ಹಾಕೋಣಂತ.
ಅಲ್ಲಿ ತನಕ ನಿಮ್ಗೆ ಈಗ
ಅಲ್ಲಿ ತನಕ ಇನ್ನೊಂದು ಚಪಾತಿ ನಾನು ಲಟ್ಟಿಸ್ಕೊಂಡು ರೆಡಿ ಮಾಡ್ಕೋತೇನೆ. ಈ ಚಪಾತಿ ಆಗಾಕತೈತಿ ನೋಡ್ರಿ, ಎಷ್ಟು ಚಂದ ಉಬ್ಬಿ ಬರಾಕತೈತಿ ಚಪಾತಿ.
ನೋಡ್ರಿ, ಚಪಾತಿ ಎಷ್ಟು ಚಂದ ಉಬ್ಬಿ ಬಂದೈತಿ. ಈಗ ಇದನ್ನ ಹೊಳಿಸ್ಕೊಳ್ಳೋಣಂತ ನೋಡಿ.
ಹಿಂಗೆ ಹಿಂಗೆ ಉಬ್ಬಬೇಕ್ರಿ. ಅದ ಉಬ್ಬೆ ಬಂದ್ರೆ ಹಸಿ ಬಿಸಿ ಉಳಿಯಂಗಿಲ್ಲ, ಚಪಾತಿ ನೀಟಾಗೆ ಬೆಂದಿರ್ತೈತಿ. ಈಗ ನಮ್ಮ ಚಪಾತಿ ನೀಟಾಗಿ ಬೆಂದೈತ್ರಿ. ಇದನ್ನು ಹೊಳಿಶ ಹಾಕ್ತೇನೆ ನಾನು.
ಹೊಳಿಸಿ ಹಾಕ್ತೇನೆ. ನೋಡ್ರಿ ಎಷ್ಟು ಚಂದ ಉಬ್ಬೆ ಉಬ್ಬಾಕತೈತೆ ಅಂತ ಹೇಳಿ ಉಬ್ಬಿ ಬರ್ತೈತೆ ಅಂತ ನೋಡ್ರಿ.
ಕಾಣಾಕತೈತಲ್ಲ, ಸ್ವಲ್ಪ ಯಾವ ಕಡೆ ಉಬ್ಬಲ್ಲಲ್ಲ ಸ್ವಲ್ಪ ಹಿಂಗೆ ನೀವು ಪುಷ್ ಮಾಡ್ಕೊಂಡ್ರೆ ಸಾಕ, ತನ್ನಿಂದ ತಾನಾಗೇನ ಮತ್ತೆಲ್ಲ ಕಡೆ ಉಬ್ಬಿ ಬಿಡ್ತೈತೆ ಅದ.
ಈ ಥರ ಚಪಾತಿ ಬಂದ್ರೆ ಭಾಳ ಸಾಫ್ಟ್ ಆಗ್ತಾವು. ಮತ್ತು ನೀವು ಎರಡು ದಿನ ಇಟ್ಟು ತಿಂದ್ರೂ ಚಪಾತಿ ಹಂಗೆ ಸಾಫ್ಟಾಗೆ ಉಳ್ದಿರ್ತಾವು.
ಕಾಣಿಸಾಕತ್ತಲ್ಲ ನಿಮಗೆ ಎಷ್ಟು ಚಂದ ಉಬ್ಬ ಉಬ್ಬಾಕತೈತಿ ಚಪಾತಿ ಅಂತೇಳಿ. ತಿನ್ನಾಕು ಅಷ್ಟ ರುಚಿಯಾಗಿರ್ತಾವ್ರಿ ಇವು ಚಪಾತಿ.
ಸ್ವಲ್ಪ ಯಾವ ಕಡೆ ಉಬ್ಬಲ್ಲಲ್ಲ ಆ ಕಡೆ ಸ್ವಲ್ಪ ಚಮಚದಿಂದ ಫ್ರೆಶ್ ಮಾಡ್ಕೋರಿ, ಅಂದ್ರೆ ಎಲ್ಲ ಕಡೆ ಚಂದಮ್ಗೆ ಉಬ್ಬತೈತಿ.
ಹ್ಞೂ
ನಂಗೆ ಈ ಚಪಾತಿ ಎಲ್ಲ ಕಡೆ ಆಲ್ರೆಡಿ ಉಬ್ಬೈತಿ.
ಈಗ ಚಪಾತಿ ಆಗೈತಿ, ತೆಗೆದ್ಬಿಡೋಣ. ಇಷ್ಟ ರೀ ಚಪಾತಿ ಮಾಡೋದು ಭಾಳ ಈಸಿ.
ನೋಡ್ಕೋರಿ ಎಷ್ಟು ಚಂದ ಆಗತ್ತಾವ ಚಪಾತಿ ಅಂಥೇಳಿ.
ಮತ್ತು ಈಗ ಇನ್ನೊಂದು ಚಪಾತಿ ಲಟ್ಟಿಸ್ಕೊಂಡು ಇನ್ನೊಂದು ಚಪಾತಿ ನಿಮ್ಗೆ ಬೇಷ ತೋರಿಸ್ತೇನೆ ನಾನು.
ನಾನು ಈಗ ನಿಮ್ಗೆ ಇನ್ನೊಂದು ಚಪಾತಿ ಲಟ್ಟಿಸಿ ಮಾಡಿ ತೋರಿಸ್ತೇನೆ.
ನೋಡ್ರಿ, ಈಗ ಎಣ್ಣೆ ಹಚ್ ಹಾಕೊಂಡು ಇದಕ್ಕೆ ಸ್ವಲ್ಪ ಹಿಟ್ಟು ಹಚ್ಕೊಂಡು ಮತ್ತು ಈ ಸೈಡ್ ಎಣ್ಣೆ ಹಾಕೊಂಡು ಹಿಟ್ಟು ಹಚ್ಕೊಂಡು ಈ ಥರ ಮೂರು ಪದ್ರ ಮಾಡ್ಕೊಕತ್ತೇನೆ ರೀ ನಾನು.
ಎಣ್ಣೆ ಹಚ್ಕೊಂಡು ಮತ್ತು ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಆಮೇಲೆ ನಾವು ಮತ್ತೊಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಹಿಟ್ಟು ಹಾಕ್ಕೊಂಡು ಮೂರು ಮೂಲಿ ಚಪಾತಿ ಮೂರು ಸಲ ನಾವು ಮಡಿಸ್ಕೋಬೇಕಾಕೈತಿ.
ಮೂರು ಪದ್ರ ಮಾಡ್ಕೊಂಡು ಲಟ್ಟಿಸ್ಕೊತೇನೆ ನೋಡ್ರಿ. ಈಗ
ಫಸ್ಟ್ ಈಗ ಇದನ್ನು ಲಟ್ಟಿಸ್ಕೊಳಂತ.
ಏನ ಅಂದರು ಬಟಾಟಿ ಬಾಜಿ ಮತ್ತು ಚಪಾತಿ ಕಾಂಬಿನೇಷನ್ ಆಕ್ಕೈತಿ. ಅದ್ರ ಜೋಡಿ ಮೊಸರು ಹಾಕೊಂಡು ತಿಂದ್ಬಿಟ್ರೆ ಮಸ್ತ್ ಕಾಂಬಿನೇಷನ್ ಆಕ್ಕೈತಿ ನೋಡ್ರಿ.
ನೀವು ನಿಮ್ಮ ಮನೆಯೊಳಗೆ ಚಪಾತಿ ಮಾಡ್ಕೊಂಡು ತಿನ್ನಿರಿ.
ನೋಡ್ರಿ,
ಮತ್ತು ಚಪಾತಿ ಹೆಂಗಾಗಿತ್ತು ಅಂತ ಹೇಳ್ಕಾರ ಕಮೆಂಟ್ ಮಾಡಿರಿ.
ಇದನ್ನು
ಬಟಾಟಿ ಬಾಜಿ ಚಪಾತಿ ಹೆಂಗಾಗಿತ್ತು ಅಂಥೇಳಿ ಕಮೆಂಟ ಮಾಡಿ ನಮ್ಗೆ ತಿಳಿಸ್ರಿ. ಮತ್ತು ಇದೇ ಥರ ನಿಮ್ಗೆ ಯೂಸ್ಫುಲ್ಲ ಮತ್ತು ಯಾವ ಯಾವ ಥರ ರೆಸಿಪಿ ಬೇಕಂತೇಳಿ ಕಮೆಂಟ್ ಒಳಗೆ ತಿಳಿಸಿದ್ರೆ ನಾನು ಆ ರೆಸಿಪಿನ ನಿಮ್ಗೆ ಮಾಡೇ ತೋರಿಸ್ತೇನೆ.
ದಂಡಿ ಚಂದಮ್ಗೆ ಲಟ್ಟಿಸ್ಕೋರಿ. ದಂಡಿ ಯಾವುದೇ ಕಾರಣಕ್ಕೂ ಹಂಗೆ ನಡ್ಕಿಂದೆಲ್ಲ ಲಟ್ಟಿಸ್ಕೊಂಡು ದಂಡಿ ಬಿಡಾಕ ಹೋಗ್ಬ್ಯಾಡ್ರಿ.
ಮತ್ತು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಅವರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ.
ನೋಡ್ರಿ ಹೆಂಗೆ ರೌಂಡ್ ಆಕೈತಿ ಇದು.
ಮತ್ತು ಬೆಲ್ ಬೆಲ್ ಬಟನ್ನ ಕ್ಲಿಕ್ ಮಾಡಿರಿ.
ಒಬ್ಬೊಬ್ರ ಮೂರು ಮೂಲಿ ಚಪಾತಿ ಮಾಡಿದ್ರೆ ರೌಂಡ್ ಶೇಪ್ ಬರಂಗಿಲ್ಲ ಅಂತಿರ್ತಾರು.
ನೀವು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾವು ಮಾಡುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮ್ಗೆ ಫಸ್ಟ್ ಬರ್ತಾವು.
ನೋಡ್ರಿ ಎಷ್ಟು ಚಂದ ರೌಂಡ್ ಆಗತೈತಿ.
ಮತ್ತು ಈ ವಿಡಿಯೋ ನಿಮ್ಗೆ ಇನ್ಫಾರ್ಮೇಟಿವ್ ಅನ್ಸಿದ್ರೆ ಒಂದು ಲೈಕ್ ಕೊಡಿರಿ. ಮತ್ತು ನಿಮ್ಮ ಫ್ರೆಂಡ್ಸಿಗೆ ಈ ಯಾರಿಗೆಲ್ಲ ಈ ವಿಡಿಯೋ ಯೂಸ್ಫುಲ್ ಆಕ್ಕೈತಲ್ಲ ಅವ್ರಿಗೆ ಶೇರ್ ಮಾಡಿರಿ.
ಈಗ ನಮ್ದು
ನೋಡಿರಿ ಈಗ ಚಪಾತಿ ರೌಂಡ್ ಆತು. ಈಗ ಇದನ್ನು ತೆವಿ ಮೇಲೆ ಹಾಕೋಣಂತ.
ಹಾಕಿ ತೋರಿಸ್ತೇನೆ ನೋಡ್ರಿ. ಈಗ ಇದು ಯಾವ ಥರ ಸ್ವಲ್ಪ ಉಬ್ಬಿ ಬರ್ತೈತೆ ಅಂತ ಹೇಳಿ
ಈಗ ತೆವಿಗೆ ಸ್ವಲ್ಪ ಎಣ್ಣೆ ಸ್ಪ್ರಿಂಕಲ್ ಮಾಡ್ಕೊಂಡ್ರಿ.
ಈಗ ನಾನು ಚಪಾತಿ ಹಾಕಿ ಮ್ಯಾಲೆ ಸ್ವಲ್ಪ ಎಣ್ಣೆ ಹಚ್ಚಿದ್ದೇನೆ ನೋಡ್ರಿ. ಈಗ ಚಪಾತಿ ಎಷ್ಟು ಚಂದ ಉಬ್ಬೆ ಬರ್ತೈತೆ ಅಂತ ಹೇಳ್ಕ್ಯಾರ ಉಬ್ಬಾಕತೈತೆ ನೋಡ್ರಿ ಚಪಾತಿ. ಈ ಥರ ಡಾಟ್ ಡಾಟ್ಸ್ ಬರ್ಬೇಕ್ರಿ, ಅದು ಉಬ್ಬಬೇಕು ನೋಡ್ರಿ. ಎಷ್ಟು ಚಂದ ಉಬ್ಬಾಕತೈತೆ ನಮ್ಮ ಚಪಾತಿ ಅಂತ ಹೇಳ್ಕ್ಯಾರ. ಈಗ ಹಿಂಗೆ ಉಬ್ಬುವಂಥ ಟೈಮ್ದಾಗ ನಾವು ಇದನ್ನು ಹೊಳಿಶ ಹಾಕೋಬೇಕು. ಹೊಳಿಶ ಹಾಕೊಂಡು ಯಾವ ಸೈಡ್ ಉಬ್ಬಿರಲ್ಲ ಆ ಸೈಡ ಸ್ವಲ್ಪ ಚಮಚದಿಂದ ಪ್ರೆಸ್ ಮಾಡ್ಕೋಬೇಕು. ಯಾವ ಕಡೆ ಉಬ್ಬಿಲ್ಲ ಅದನ್ನು ನೋಡ್ಕೊಂಡು ಪ್ರೆಸ್ ಮಾಡ್ಕೋರಿ. ಮತ್ತು ಚಂದಮ್ಗೆ ಬೆಂದಿರಲಿಲ್ಲ ಅಂದ್ರೆ ಚಂದಮ್ಗೆ ಬೇಯಿಸ್ಕೋರಿ, ಹಸಿ ಬಿಸಿ ಮಾಡಕ್ಕೆ ಹೋಗ್ಬ್ಯಾಡ್ರಿ. ಈಗ ಚಪಾತಿ ರೆಡಿ ಆಯ್ತು. ನೋಡಿದ್ರಲ್ಲ ಫ್ರೆಂಡ್ಸ್, ಚಪಾತಿ ಮತ್ತು ಬಟಾಟಿ ಬಾಜಿ ನಾ ಯಾವ ಥರ ಮಾಡಿದೆ ಅಂತೇಳಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿರಿ. ಮತ್ತು ನಮ್ಮ ಚಾನಲ್ ಯಾರ್ದ ಸಬ್ಸ್ಕ್ರೈಬ್ ಮಾಡ್ದೆ ನೋಡಾಕತ್ತಾರಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋರಿ. ನಮ್ಮ ಚಪಾತಿ ಬಟಾಟಿ ಬಾಜಿ ರೆಡಿ ಆಯಿತು. ಮತ್ತು ಮುಂದಿನ ವಿಡಿಯೋದಾಗ ಸಿಗೋಣಂತ. ಎಲ್ಲರಿಗೂ ಧನ್ಯವಾದಗಳು ರೀ.